Hello friends, welcome back. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ಈ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಮನಿಯನ್ನು ಅರ್ನ್ ಮಾಡಲು ಎಲ್ಲಕ್ಕಿಂತ ಸರಳ ಹಾಗೂ ಜೆನ್ಯೂನ್ ಮೆಥಡನ್ನು ಹೇಳಿಕೊಡುತ್ತೇನೆ. ಸೊ ನೀವು ಈ ವಿಡಿಯೋವನ್ನು ಎಲ್ಲಿಗೆ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೂ ನೀವು ಇನ್ನೂ ನಮ್ಮ ಚಾನಲ್ಗೆ SUBSCRIBE ಮಾಡಿಲ್ಲವೆಂದರೆ ಈಗಲೇ SUBSCRIBE ಮಾಡಿಕೊಳ್ಳಿ. ನೀವು ಮಾಡಿರುವಂತಹ ಒಂದೇ ಒಂದು SUBSCRIBE ನಮಗೆ ತುಂಬ ಹೆಲ್ಪ್ಫುಲ್. ಸೊ ಮೊದಲಿಗೆ ನೀವು ಗ್ರೋಮೋ ಅಪ್ಲಿಕೇಶನನ್ನು ನಿಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿಕೊಳ್ಳಿ. ಇದು ಪ್ಲೇಸ್ಟೋರ್, ಆ್ಯಪ್ ಸ್ಟೋರಲ್ಲಿ ಕೂಡ ಅವೈಲೇಬಲ್ ಇದೆ. ಆದರೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿದ್ದೇನೆ, ನೀವು ಅದರ ಮುಖಾಂತರ ಈ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಬಹುದು. ಸೊ ಡೌನ್ಲೋಡ್ ಆದ ನಂತರ ಇಲ್ಲಿ ಲಾಗಿನ್ ಪ್ರೊಸೆಸ್ ಇರುತ್ತದೆ. ಅದನ್ನು ಲಾಗಿನ್ ಮಾಡಿದ ನಂತರ ನಿಮಗೆ ಈ ರೀತಿಯ ಇಂಟರ್ಫೇಸ್ ಕಾಣುತ್ತದೆ. ಸೊ ಇಲ್ಲಿ ಏನು ಮಾಡಬೇಕು ಅಂದರೆ ನೀವು ಸಿಂಪ್ಲಿ ಪ್ರಾಡಕ್ಟ್ಗಳನ್ನು ಸೇಲ್ ಮಾಡಬೇಕು. ಪ್ರಾಡಕ್ಟ್ ಅಂದರೆ ಇಲ್ಲಿ credit card, bank loan, bank account, saving account ಅಂದರೆ ಡಿಮ್ಯಾಟ್ ಅಕೌಂಟ್ಗಳು ಹಾಗೂ ಪರ್ಸನಲ್ ಲೋನ್ಗಳು ಕೂಡ ಇಲ್ಲಿ ಇವೆ. ನೀವು ಅದನ್ನೇ ಇಲ್ಲಿ ಸೇಲ್ ಮಾಡಬೇಕು. ಅದು ಹೇಗೆ ಅಂದರೆ, ಫಾರ್ ಎಕ್ಸಾಂಪಲ್ ಆಗಿ ಇಲ್ಲಿ ಕ್ರೆಡಿಟ್ ಕಾರ್ಡ್ ಇದೆ, ಪರ್ಸನಲ್ ಲೋನ್ ಇದೆ. ಸೊ ನೀವು ಕ್ರೆಡಿಟ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯ ಇಂಟರ್ಫೇಸ್ ಕಾಣುತ್ತದೆ. ನೀವು ಇಲ್ಲಿ ಸಿಂಪ್ಲಿ ಬಜಾಜ್ ಕ್ರೆಡಿಟ್ ಕಾರ್ಡನ್ನು ಸೆಲ್ ಮಾಡಬೇಕು. ಅದು ಹೇಗೆ ಅಂದರೆ ನೀವು ಒಂದು ಕಾರ್ಡನ್ನು ಸೆಲ್ ಮಾಡಿದರೆ ನಿಮಗೆ ಹದಿನೆಂಟು ನೂರು ರೂಪಾಯಿ ಸಿಗುತ್ತದೆ. ಸೊ ನೀವು ಒಂದು ಸೊ ನೀವು ನಿಮ್ಮ ಫ್ರೆಂಡ್ಗೆ ಈ ಆ್ಯಪನ್ನು, ಈ ಕ್ರೆಡಿಟ್ ಕಾರ್ಡನ್ನು ಸೆಲ್ ಮಾಡಿದರೆ ನಿಮಗೆ up to eighteen hundred rupees ಸಿಗುತ್ತದೆ. ಸೊ ನೀವು ಸಿಂಪ್ಲಿ ಇಲ್ಲಿ ಸೆಲ್ ನಾವು ಅಂತ ಕ್ಲಿಕ್ ಮಾಡಿ ನೀವು ವಾಟ್ಸಪ್ ಅಥವಾ ಎಸ್ ಎಮ್ ಎಸ್ ಮುಖಾಂತರ ಈ ಲಿಂಕನ್ನು SHARE ಮಾಡಬೇಕು. ಸೊ SHARE ಮಾಡಿದ ನಂತರ ಅವರು ಆ ಲಿಂಕಿಂದ ಕ್ರೆಡಿಟ್ ಕಾರ್ಡನ್ನು ಕ್ರಿಯೇಟ್ ಮಾಡಿದರೆ ನಿಮಗೆ ಅದರ ಕಮಿಷನ್ ಸಿಗುತ್ತದೆ. ಕಮಿಷನ್ ಎಷ್ಟು ಅಂದರೆ ನಿಮಗೆ ಹದಿನೆಂಟು ನೂರು ರೂಪಾಯಿ ಸಿಗುತ್ತದೆ. ಹಾಗೂ ಇಲ್ಲಿ ಪರ್ಸ್ನಲ್ ಲೋನ್ ಮತ್ತು ಸೇವಿಂಗ್ ಅಕೌಂಟ್ಗಳು ಕೂಡ ಇವೆ. ನೀವು ಸೇವಿಂಗ್ ಅಕೌಂಟನ್ನು ಸೆಲ್ ಮಾಡಿದರೆ ನಿಮಗೆ up to eight hundred rupees ಸಿಗುತ್ತದೆ. ನೀವು ಒಂದು ಅಕೌಂಟನ್ನು ಸೆಲ್ ಮಾಡಿದರೆ ನಿಮಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ನಿಮ್ಮ ವಾಲೆಟಲ್ಲಿ ಇನ್ಸ್ಟೆಂಟ್ ಆಗಿ ಬರುತ್ತದೆ. ಸೊ ನೀವು ಇಲ್ಲಿ simply Paytm bank, Axis bank ಅವುಗಳ ಸೇವಿಂಗ್ ಅಕೌಂಟನ್ನು ಸೆಲ್ ಮಾಡಬೇಕು. ಸೊ ನೀವು ಸೆಲ್ ಸೆಲ್ ಅಂದರೆ ನೀವು ವಾಟ್ಸಪ್ ಹಾಗೂ ನಿಮ್ಮ ಟೆಲಿಗ್ರಾಮ್ ಅಥವಾ ಇನ್ಸ್ಟಾಗ್ರಾಮ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈ ಲಿಂಕನ್ನು SHARE ಮಾಡಿ ಅವರು ಅದರಿಂದ ಕ್ರಿಯೇಟ್ ಮಾಡಿದರೆ ನಿಮಗೆ ಕಮಿಷನ್ ಕಮಿಷನ್ ಸಿಗುತ್ತದೆ. ಸೊ ಇದು ಸೊ ಈಸಿ ಹಾಗೂ ಜೆನ್ಯೂನ್ ಕೂಡ. ಹಾಗೂ ಇಲ್ಲಿ ಇನ್ವೆಸ್ಟ್ಮೆಂಟ್ಗಳು ಕೂಡ ಇವೆ. ಇಲ್ಲಿ ಇನ್ವೆಸ್ಟ್ಮೆಂಟ್ ಅಂದರೆ ನಿಮಗೆ ಶೇರ್ ಬಾಜಾರ್ ಅಂತೂ ಗೊತ್ತು. ನೀವು ಅವುಗಳ ಇನ್ವೆಸ್ಟ್ಮೆಂಟನ್ನು ಸೆಲ್ ಮಾಡಿದರೆ ನಿಮಗೆ up to twelve hundred rupees ಕೂಡ ಸಿಗುತ್ತದೆ. ಹಾಗೂ ಇಲ್ಲಿ ಡಿಮ್ಯಾಟ್ ಅಕೌಂಟ್ಗಳು ಕೂಡ ಇದೆ. ಡಿಮ್ಯಾಟ್ ಅಕೌಂಟ್ ಅಂತೂ ನಿಮಗೆ ಗೊತ್ತು. ಡಿಮ್ಯಾಟ್ ಅಕೌಂಟಿಂದ ನಾವು ಟ್ರೇಡ್ಗಳನ್ನು ಟ್ರೇಡ್ ಮಾಡುತ್ತೇವೆ. ಹಾಗೂ ಇಲ್ಲಿ ಕ್ರೆಡಿಟ್ ಕಾರ್ಡ್ ಲೈನ್ ಅಂದರೆ ಬೇರೆ ಬೇರೆ ಅಲ್ಲಿ ಆಪ್ಷನ್ಗಳು ಕೂಡ ಇವೆ. ಸೊ ನೀವು ಇವುಗಳನ್ನೇ ಸೆಲ್ ಮಾಡಿ ನೀವು ಚಲೋ ದುಡ್ಡನ್ನು ಇಲ್ಲಿ ಅರ್ನ್ ಮಾಡಬಹುದು. ಸೊ ನೀವು ಇಲ್ಲಿ ಈಗ ನೀವು ಒಂದು ಕಾರ್ಡನ್ನು ಸೆಲ್ ಮಾಡಿದರೆ ಒಂದು ಕಾರ್ಡಿಂದ ನಿಮಗೆ eighteen hundred eighteen hundred rupees ಸಿಗುತ್ತದೆ. ಹಾಗೂ ಇಲ್ಲಿ ರೆಫರ್ ಆ್ಯಂಡ್ ಅರ್ನ್ ಎಂಬ ಆಪ್ಷನ್ ಕೂಡ ಇದೆ. ನಿಮಗೆ ರೆಫರ್ ಅಂದರೆ ಗೊತ್ತು. ನೀವು ರೆಫರ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ನೀವು ಈ ಆ್ಯಪನ್ನು ರೆಫರ್ ಮಾಡಿದರೆ ನಿಮಗೆ up to two thousand one hundred rupees ಸಿಗುತ್ತದೆ. I hope ನಿಮಗೆ ಈ ವಿಡಿಯೋ ಇಷ್ಟವಾಗಿರಬಹುದು. ಈ ಮಾಹಿತಿಯನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ SHARE ಮಾಡಿ. ಹಾಗೂ ನೀವು ಇನ್ನೂ ನಮ್ಮ ಚಾನಲ್ಗೆ SUBSCRIBE ಮಾಡಿಲ್ಲವೆಂದರೆ ಈಗಲೇ SUBSCRIBE ಮಾಡಿಕೊಳ್ಳಿ.